Hi friends, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಚಾನಲ್ ಎ ಎಸ್ ಎನ್ ಬ್ಯಾಂಗರ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಟ್ರೆಡಿಷ್ನಲ್ ಇಳಕಲ್ ಪ್ಯೂರ್ ಸ್ಯಾರೀಸು. ಇದರಲ್ಲಿ ಎಲ್ಲ ಮಿಕ್ಸ್ ಬರುತ್ತೆ, ಸಿಲ್ಕ್ ಕಾಟನ್ನು, ಆರ್ಟ್ ಸಿಲ್ಕು, ಮಸರೈ ಕಾಟನ್ನು, ಸೆಮಿ ಸಿಲ್ಕು, ಆಮೇಲೆ silk with cotton, pure silk, pure handloom silk, ಎಲ್ಲನೂ ಸ್ಯಾರಿ ಮಿಕ್ಸ್ ಇದೆ ಇದರಲ್ಲಿ. ಇದು ವಿಡಿಯೋ ಬಂದು ನಿಮಗೆ ಸಂಕ್ರಾಂತಿ ಸ್ಪೆಷಲ್ ಬ್ಲ್ಯಾಕ್ ಸ್ಯಾರೀಸ್ ಮಾತ್ರ. ಸೊ ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. ಸೊ ಹಾಗಾಗಿ ನೀವು ಮಾಡಬೇಕಾದದ್ದು ಏನಂದರೆ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಇಲ್ಲ ಟೈಟ್ಲಲ್ಲಿ ನಂಬರ್ ಇರುತ್ತೆ, nine one four triple eight one six nine three ಅಂತ. ಸೊ ಇದೆಲ್ಲ two thousand twenty five collections. ಇದೆಲ್ಲ ಟ್ರೆಡಿಷ್ನಲ್ ಬಾರ್ಡ್ರು, ಬ್ಯೂಟಿಫುಲ್, ಅಥೆಂಟಿಕ್. ಇದೆಲ್ಲ ನೋಡಿ, ವಿದೇಶದಲ್ಲಿಯೂ ಅತಿ ಹೆಚ್ಚು ಯೂಸ್ ಮಾಡ್ತಾ ಇರೋಂಥ ಸ್ಯಾರೀಸ್ ಇದೆಲ್ಲನೂ. ಇಳಕಲ್ ಸ್ಯಾರೀಸು ತುಂಬಾ ಟ್ರೆಂಡಿಂಗ್ ಆಗಿರೋವಂಥದ್ದು. ಆಮೇಲೆ ತುಂಬ ಹೆಚ್ಚು ವೀವರ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ, ಈವನ್ ಔಟ್ ಆಫ್ ಕಂಟ್ರಿಯರೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಕರ್ನಾಟಕದವರಾಗಿ ಸಪೋರ್ಟ್ ಮಾಡಲಿಲ್ಲ ಅಂದರೆ ಏನಿರುತ್ತೆ? ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವೀವರ್ಗೆ, ಕರ್ನಾಟಕ ವೀವರ್ ಸಪೋರ್ಟ್ ಮಾಡೋರು ದಯವಿಟ್ಟು. ಸೊ ನನ್ನ ಚಾನಲ್ ಎಲ್ಲನೂ ವೀವರ್ ಬೇಸ್ಡೇ. ಸೊ ನಾನು ಇಳಕಲ್ ಸ್ಯಾರೀಸ್ ನಮ್ಮದು ಓನ್ ಇದು ಇರೋದ್ರಿಂದ, ಸೊ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ಅವ್ರದ್ದು ತಳಿ ಉಳಿಸ್ಬೇಕನ್ನೋದು ಮಾತ್ರ ನಮ್ಮದು ಇಂಟೆನ್ಷನ್ನು ಮತ್ತು ಉದ್ದೇಶ ಮಾತ್ರ. ಸೊ ಹಾಗಾಗಿ ಅದು ಅತಿ ಹೆಚ್ಚು ವೀಡಿಯೋಸ್ ಮಾಡೋದು ಇಳಕಲ್ ಸೀರೆದೇನೆ. ಸೊ ಹಾಗಾಗಿ ದಯವಿಟ್ಟು ಅವರಿಗೆ ಸಪೋರ್ಟ್ ಮಾಡಿ ಉಳಿಸೋಣ, ಅದು ಒಂದೇ ಒಂದು ಉದ್ದೇಶದಿಂದ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರೋದು. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆರ್ಡ್ರ್ ಕೂಡ ಮಾಡಿ ಫ್ರೆಂಡ್ಸ್. ಸೊ ನೋಡಿ, ಇದರಲ್ಲಿ ಭಾಳ ಡುಪ್ಲಿಕೇಟ್ಸ್ ಆಗ್ತಾ ಇದ್ದಾವೆ ಬೇರೆ ಕಡೆ ಎಲ್ಲನೂ. ಸೊ ಏನಕ್ಕಂದರೆ ಅದು ಡಿಪೆಂಡ್ಸ್. ಇದೆಲ್ಲ ನೋಡಿ, ಇದು ಇದರದ್ದು ಒರಿಜಿನಲ್ ಬಂದು ಇಳಕಲ್ ಮಾತ್ರ. ಅಲ್ಲಿ ಸುತ್ತಮುತ್ತಲು ಹಳ್ಳಿಯಲ್ಲಿ ವೀವರ್ಸ್ ಇರೋದು, ಅಲ್ಲಿಂದ ನಾವು ಮಾಡಿಸ್ಬಿಡ್ತೀವಿ ನಾವು ಸೀರೆಸ್ ಎಲ್ಲ. ಇದೆಲ್ಲ ಬೇರೆ. ಹಾಗಾಗಿ ನೀವು ಬುಕ್ ಮಾಡೋದಿದ್ದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಬುಕ್ ಮಾಡಿ. ಸೊ ಇದು ನನ್ನ number nine one four triple eight one six nine three. ಇದು ಬಂದು ಟೂ ತೌಸಂಡ್ ಟ್ವೆಂಟಿ ಫೈವ್. ಇದು ನೋಡಿ, ಇಳಕಲ್ ಸೀರೆದು ಟ್ರೆಡಿಷನ್ ಬಂದು ಚಿಕ್ಕಿ ಪ್ಯಾರಸ್ ಬಾರ್ಡ್ರು, ಗೋಮಿ ಬಾರ್ಡ್ರು, ಟೋಪಲ್ಲು. ಸೊ ಇದು ಮೇನ್ ಟ್ರೆಡಿಷನ್ನು. ಸೊ ನೀವು ಬುಕ್ ಮಾಡಿದ್ರೆ ದಯವಿಟ್ಟು ಒಂದೊಂದು ಸಾರಿದು ಒಂದೊಂದು ಪ್ರೈಸ್ ಇರುತ್ತೆ ಫ್ರೆಂಡ್ಸ್. ನೋಡಿ, ನಿಮಗೆ ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಕಣದ ಸಾರಿ. ಜಸ್ಟ್ ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗಿ ನಿಮಗೆ ಹದಿನೈದು, ಹದಿನೇಳು, ಇಪ್ಪತ್ತು ಸಾವಿರವರೆಗೂ ಇದೆ ಸೀರೆ. ಇಪ್ಪತ್ತು ಸಾವಿರವರೆಗೂ ಇದೆ, ಇಪ್ಪತ್ತು ಇಪ್ಪತ್ತೈದು ಸಾವಿರ ತೂಕದ ಸೀರೆ ಅಂತ ಹೇಳ್ತೀವಿ. ಸೊ ದಯವಿಟ್ಟು ನೀವು ಒಂದೊಂದು ಸೀರೆ ಇದೆ, ನಿಮ್ಗೆ ಯಾವುದು ರೇಂಜಲ್ಲಿ ಬೇಕೋ ದಯವಿಟ್ಟು ತೊಗೊಂಡು. ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಅಂತ ಹೇಳಿದ್ದೀನಿ. ಸೊ ಕಣದ ಸೀರೆ ಸಿಗುತ್ತೆ ನಿಮಗೆ. ಅದು ನೋಡಿ, ರೇಷಮ್ ಬ್ಲೆಂಡೆಡ್ ವಿತ್ ಕಾಟನ್ ಇರುತ್ತೆ. ಸೊ ಅದು ಪಾಲಿಸ್ಟಲ್ಲೂ ಸಿಕ್ಕುತ್ತೆ. ನೀವು ಕಡಿಮೆಯಲ್ಲಿ ಸಿ ಕೊಡ್ತಾರೆ ಅಂತಂದರೆ ಸೊ ಅಲ್ಲಿ ತೊಗೋಬೋದು. ಕಾಟನ್ ನಮ್ಮದು ಮಾತ್ರ ಒರಿಜಿನಲ್, ನಮ್ಮದು ರೇಷಮ್ ಬ್ಲೆಂಡ್ ವಿತ್ ಕಾಟನ್ ಇರೋದು. ಸೊ ನೀವು ತೊಗೊಂಡ್ಮೇಲೆ ನಿಮ್ಗೆ ಕ್ವಾಲಿಟಿ ಗೊತ್ತಾಗೋದು. ಸೊ ನಿಮ್ಗೆ ಆ ಥರ ಡೌಟ್ ಇದ್ದರೂ ಕೂಡ ಇಲ್ಲಿ ಒಂದು ತೊಗೊಂಡು ಅಲ್ಲಿ ಒಂದು ತೊಗೊಂಡು ಚೆಕ್ ಮಾಡ್ಬೋದು ಕ್ವಾಲಿಟಿ. ಸೊ ಅಷ್ಟು ಗ್ಯಾರಂಟಿ ನಾನು ಕೊಡಬಲ್ಲೆ. ಸೊ ಬುಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.